ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ S P S media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಕರ ರಾಶಿಯವರಿಗೆ ಸಂಚಾರದ ಫಲಗಳು ಆರೋಗ್ಯ, ವೃತ್ತಿ, ಹಣಕಾಸು, ಕುಟುಂಬ ಮತ್ತು ವ್ಯವಹಾರವನ್ನು ಒಳಗೊಳ್ಳುತ್ತದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಮಕರ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಗುರು ಮತ್ತು ಶನಿ ಬಲದಿಂದ ಏನೆಲ್ಲ ಅದೃಷ್ಟದ ಫಲಗಳನ್ನು ನೋಡಲಿದ್ದೀರಿ, ಯಾವುದರ ಬಗ್ಗೆ ಬಹಳಷ್ಟು ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ, ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ನೋಡ್ತಿದ್ರೆ ದಯವಿಟ್ಟು ಎಸ್ ಪಿ ಎಸ್ ಮೀಡಿಯಾಗೆ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಸ್ನೇಹಿತರೆ, ಕಷ್ಟಗಳು, ಸಮಸ್ಯೆಗಳು, ಅಡೆತಡೆಗಳಿಗೆಲ್ಲ ಮಾಸಿಕ ಜಾತಕ ಅಂದರೆ ಗ್ರಹಗಳ ಸಂಚಾರದಿಂದ ಸ್ನೇಹಿತರೆ ನಿಮ್ಮ ಜೀವನದಲ್ಲಿ ಆಗು ಹೋಗುಗಳು ಬದಲಾಗ್ತಾ ಹೋಗ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದಕ್ಕೆಲ್ಲ ಪರಿಹಾರವನ್ನು ಕೂಡ ಸಿಂಪಲ್ ಪರಿಹಾರ ಅಂದರೆ ಮನೆಯಲ್ಲೇ ಮಾಡುವಂತಹ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ ತಡ ಮಾಡೋದು ಬೇಡ, ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಜುಲೈ ಭವಿಷ್ಯದ ಬಗ್ಗೆ ಹೇಳೋದಾದರೆ ಮಕರ ರಾಶಿಯವರಿಗೆ ಜುಲೈ ಎರಡು ಸಾವಿರದ ಇಪ್ಪತ್ತೈದು ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ನಿಮ್ಮ ಮೂರನೇ ಮನೆಯಲ್ಲಿ ಆಳುವ ಗ್ರಹ ಶನಿ ನಿಮಗೆ ಅಪಾರ ಧೈರ್ಯ ಮತ್ತು ದೃಢ ಸಂಕಲ್ಪವನ್ನು ನೀಡಿದರೆ, ಎರಡನೇ ಮನೆಯಲ್ಲಿ ರಾಹು, ಎಂಟನೇ ಮನೆಯಲ್ಲಿ ಕೇತು ಮತ್ತು ಆರನೇ ಮನೆಯಲ್ಲಿ ಗುರುವಿನ ಉಪಸ್ಥಿತಿಯು ನಿಮ್ಮನ್ನು ಆರ್ಥಿಕ, ಆರೋಗ್ಯ ಮತ್ತು ಹಠಾತ್ ಸಮಸ್ಯೆಗಳಿಂದ ತೀವ್ರವಾಗಿ ಪರೀಕ್ಷಿಸುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಧೈರ್ಯದಿಂದ ಸವಾಲುಗಳನ್ನು ಎದುರಿಸಲು ಮತ್ತು ಅವಕಾಶಗಳನ್ನು ಬಳಸಿಕೊಳ್ಳಲು ಇದು ಒಂದು ಸೂಕ್ತ ಸಮಯವಾಗಿರುತ್ತದೆ. ನಿಮ್ಮ ವೃತ್ತಿ ಮತ್ತು ಶಿಕ್ಷಣದಲ್ಲಿ ಸಕಾರಾತ್ಮಕ ಫಲಿತಾಂಶಗಳಿವೆ ಅಂತಲೇ ಹೇಳ್ಬೋದು ಜುಲೈ ತಿಂಗಳಲ್ಲಿ. ಹಾಗಿದ್ರೆ ಸ್ನೇಹಿತರೆ, ನಿಮ್ಮ ವೃತ್ತಿ ಮತ್ತು ವೃತ್ತಿಪರ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ಮಕರ ರಾಶಿಯವರು ನೋಡಲಿದ್ದೀರಿ, ಯಾವುದರ ಬಗ್ಗೆ ಬಹಳಷ್ಟು ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ವೃತ್ತಿಪರವಾಗಿ ಇದು ನಿಮಗೆ ಒಳ್ಳೆಯ ತಿಂಗಳು ಅಂತಲೇ ಹೇಳ್ಬೋದು. ನಿಮ್ಮ ಒಂಬತ್ತನೇ ಮನೆಯ ಅಧಿಪತಿ ಬುಧ ಏಳನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಅದೃಷ್ಟ, ವೃತ್ತಿ ಜೀವನದ ಪ್ರಗತಿಗೆ ಸಹಾಯವನ್ನ ಮಾಡ್ತದೆ. ನಿಮ್ಮ ಮೇಲಧಿಕಾರಿಗಳ ಮೆಚ್ಚುಗೆಯನ್ನ ನೀವು ಪಡೆಯುತ್ತೀರಿ. ಹೊಸ ಉದ್ಯೋಗಕ್ಕಾಗಿ ಪ್ರಯತ್ನಿಸುತ್ತಿರುವವರು ಯಶಸ್ಸನ್ನ ಕಾಣುತ್ತಾರೆ. ಅದ್ಯಾಗೋ ನಿಮಗೆ ಅತ್ಯಂತ ಪ್ರಯೋಜನಕಾರಿ ಗ್ರಹವಾದ ಶುಕ್ರ ಹತ್ತನೇ ಮನೆ ಅಂದರೆ ಅಧಿಪತಿ ಜುಲೈ ಇಪ್ಪತ್ತಾರರಂದು ಆರನೇ ಮನೆಗೆ ಚಲಿಸುವುದರಿಂದ ತಿಂಗಳ ಅಂತ್ಯದ ವೇಳೆಗೆ ಕೆಲಸದ ಸ್ಥಳದಲ್ಲಿ ಕೆಲವು ವಿವಾದಗಳು, ಜಗಳಗಳು ಅಥವಾ ಸಮಸ್ಯೆಗಳು ಉದ್ಭವಿಸಬಹುದು. ನಿಮ್ಮ ಸಹೋದ್ಯೋಗಿಗಳೊಂದಿಗೆ ವ್ಯವಹರಿಸುವಾಗ ಜಾಗರೂಕರಾಗಿರುವುದು ಉತ್ತಮ ಅಂತಲೇ ಹೇಳ್ಬೋದು. ಅತಿಯಾದ ವಾದ ವಿವಾದಗಳಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ಸ್ನೇಹಿತರೆ, ನಿಮ್ಮ ಸಹೋದ್ಯೋಗಿಗಳಿಂದ ಇವೆಲ್ಲ ಸಮಸ್ಯೆಗಳು ಬರ್ಬೋದು. ಸೊ ಹಾಗಾಗಿ ಬಹಳಷ್ಟು ಎಚ್ಚರಿಕೆ ವಹಿಸಿ ಈ ವಿಷಯಗಳಲ್ಲಿ. ಓಕೆ, ಇನ್ನು ನಿಮ್ಮ ಹಣಕಾಸಿನ ಬಗ್ಗೆ ಹೇಳೋದಾದರೆ ಜುಲೈ ತಿಂಗಳಿನಿಂದ ಏನೆಲ್ಲ ಅದೃಷ್ಟ ಫಲಗಳನ್ನು ಗಳಿಸಲಿದ್ದಾರೆ ಮಕರ ರಾಶಿಯವರು, ಯಾವುದರ ಬಗ್ಗೆ ನಿಮ್ಮ ಹಣಕಾಸಿನಲ್ಲಿ ಬಹಳಷ್ಟು ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಆರ್ಥಿಕವಾಗಿ ಈ ತಿಂಗಳು ತುಂಬ ಗೊಂದಲಮಯವಾಗಿರುತ್ತದೆ. ನಿಮ್ಮ ಎರಡನೇ ಮನೆಯಲ್ಲಿ ರಾಹುವಿನ ಸಂಚಾರದಿಂದಾಗಿ ನೀವು ಹಣ ಗಳಿಸಲು ಸುಲಭ ಮಾರ್ಗಗಳನ್ನು ಅನುಸರಿಸಲು ಪ್ರಚೋದಿಸಲ್ಪಡಬಹುದು ಅಂತಲೇ ಹೇಳ್ಬೋದು. ಇದು ಹಠಾತ್ ಲಾಭಗಳನ್ನು ತರಬಹುದಾದರೂ ಅಷ್ಟೇ ತ್ವರಿತ ನಷ್ಟಗಳಿಗೂ ಕಾರಣವಾಗಬಹುದು. ನಿಮ್ಮ ಮಾತಿನಿಂದಲೂ ನೀವು ಆರ್ಥಿಕ ನಷ್ಟವನ್ನು ಅನುಭವಿಸಬಹುದು. ನಿಮ್ಮ ಆಡಳಿತ ಗ್ರಹ ಮತ್ತು ಸಂಪತ್ತಿನ ಅಧಿಪತಿ ಶನಿಯು ಮೂರನೇ ಮನೆಯಲ್ಲಿ ಇರುವುದರಿಂದ ಸ್ನೇಹಿತರೆ, ನೀವು ಕಷ್ಟಪಟ್ಟು ಸಂಪಾದಿಸಿದ ಹಣವು ಸ್ಥಿರವಾಗಿರುತ್ತದೆ. ದೊಡ್ಡ ಹೂಡಿಕೆಗಳೊಂದಿಗೆ ಹೆಚ್ಚಿನ ಕಾಳಜಿ ಅಗತ್ಯ ಅಂತಲೇ ಹೇಳ್ಬೋದು ಮಕರ ರಾಶಿಯವರಿಗೆ. ನೀವು ಮನೆ ಮತ್ತು ಆಸ್ತಿಯನ್ನು ಖರೀದಿಸಲು ಬಯಸಿದರೆ ಅನುಭವಿ ಜನರ ಸಲಹೆಯನ್ನು ಪಡೆದುಕೊಂಡು ಖರೀದಿ ಮಾಡಬಹುದು. ಇಲ್ಲಾಂದರೆ ಸ್ನೇಹಿತರೆ, ನೀವು ತುಂಬಾ ಆಲೋಚನೆ ಮಾಡಿ, ಅಂದರೆ ಯೋಚನೆ ಮಾಡಿ ಒಳ್ಳೆ ನಿರ್ಧಾರಕ್ಕೆ ಬಂದು ಸ್ನೇಹಿತರೆ ಖರೀದಿ ಮಾಡ್ಬೋದು. ಆತುರ ನಿರ್ಧಾರ ಬೇಡ ಅಂತಲೇ ಹೇಳ್ಬೋದು. ಇಲ್ಲ ಅನುಭವಿ ವ್ಯಕ್ತಿಗಳಿಂದ ಸ್ನೇಹಿತರೆ ಸಲಹೆಯನ್ನು ತೆಗೆದುಕೊಂಡು ಖರೀದಿ ಮಾಡಿ ಅಥವಾ ಮಾರಾಟ ಮಾಡೋಕ್ಕೂ ಕೂಡ ಜುಲೈ ತಿಂಗಳು ಬೆಟರ್ ಇದೆ ಅಂತಲೇ ಹೇಳ್ಬೋದು ಮಕರ ರಾಶಿಯವರಿಗೆ. ಓಕೆ, ಇನ್ನು ಕುಟುಂಬ ಮತ್ತು ಸಂಬಂಧಗಳ ಬಗ್ಗೆ ಹೇಳೋದಾದರೆ ನಿಮ್ಮ ಭವಿಷ್ಯದಲ್ಲಿ ಸ್ನೇಹಿತರೆ ಜುಲೈ ತಿಂಗಳಲ್ಲಿ ಏನೆಲ್ಲ ನುಡಿತದೆ ಜ್ಯೋತಿಷ್ಯ ಅಂತಂದರೆ, ಜ್ಯೋತಿಷ್ಯದಲ್ಲಿ ಸ್ನೇಹಿತರೆ ಕುಟುಂಬ ಜೀವನದಲ್ಲಿ ಏರಿಳಿತಗಳು ಇರುತ್ತವೆ ಮಕರ ರಾಶಿಯವರಿಗೆ. ರಾಹು ಎರಡನೇ ಮನೆಯಲ್ಲಿ ಇರುವುದರಿಂದ ಕುಟುಂಬದಲ್ಲಿ ಆಗಾಗ ವಾದಗಳು ಅಥವಾ ತಪ್ಪು ತಿಳುವಳಿಕೆಗಳು ಉಂಟಾಗುತ್ತವೆ. ನಿಮ್ಮ ಮಾತು ಕಠಿಣವಾಗಬಹುದು, ನಿಮ್ಮ ಪ್ರೀತಿ ಪಾತ್ರರನ್ನು ನೋಯಿಸಬಹುದು. ಅದ್ಯಾಗೋ ಬುಧ ಮತ್ತು ಸೂರ್ಯ ಏಳನೇ ಮನೆಯಲ್ಲಿ ಇರುವುದರಿಂದ ನೀವು ನಿಮ್ಮ ಜೀವನ ಸಂಗಾತಿಯೊಂದಿಗೆ ಬೌದ್ಧಿಕ ಚರ್ಚೆಗಳನ್ನು ನಡೆಸುತ್ತೀರಿ ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತೀರಿ. ಈ ತಿಂಗಳು ಅನಗತ್ಯ ವಾದಗಳಿಂದ ದೂರವಿದ್ದು ಶಾಂತವಾಗಿರುವುದರಿಂದ ಅನೇಕ ಸಮಸ್ಯೆಗಳನ್ನು ತಪ್ಪಿಸಬಹುದು ಸ್ನೇಹಿತರೆ. ಇನ್ನು ಮೇಯ್ನಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಹೇಳೋದಾದರೆ ಏನೆಲ್ಲ ಬದಲಾವಣೆಗಳನ್ನು ಮಕರ ರಾಶಿಯವರು ನೋಡಲಿದ್ದೀರಿ, ಯಾವುದರ ಬಗ್ಗೆ ಬಹಳಷ್ಟು ಎಚ್ಚರಿಕೆ ವಹಿಸಬೇಕು ಅನ್ನೋದಾದರೆ ಸ್ನೇಹಿತರೆ, ಇದು ಆರೋಗ್ಯದ ಬಗ್ಗೆ ವಿಶೇಷ ಗಮನ ಹರಿಸಬೇಕಾದ ತಿಂಗಳು ಅಂತಲೇ ಹೇಳ್ಬೋದು ಜುಲೈ ತಿಂಗಳು. ಗುರುವು ನಿಮ್ಮ ಆರನೇ ಮನೆಯಲ್ಲಿ ರೋಗಗಳಿದ್ದರೂ ಯಕೃತ, ಮಧುಮೇಹ ಅಥವಾ ಬೊಜ್ಜು ಸಂಬಂಧಿತ ಸಮಸ್ಯೆಗಳು ಹೆಚ್ಚಾಗಬಹುದು ಸ್ನೇಹಿತರೆ. ಇದಲ್ಲದೆ ನಿಮ್ಮ ಅನುಕೂಲಕರ ಗ್ರಹವಾದ ಶುಕ್ರನು ತಿಂಗಳ ಕೊನೆಯಲ್ಲಿ ಆರನೇ ಮನೆಗೆ ಪ್ರವೇಶಿಸಿದಾಗ ಮೂತ್ರಪಿಂಡಗಳು ಅಥವಾ ಹಾರ್ಮೋನ್ಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಉದ್ಭವಿಸಬಹುದು.
ಎಂಟನೇ ಮನೆಯಲ್ಲಿ ಕೇತು ಇರುವುದರಿಂದ ನಿರ್ಲಕ್ಷ್ಯ ಮಾಡಿದರೆ ರೋಗಗಳು ತೀವ್ರವಾಗುವ ಅಪಾಯವಿದೆ. ಸೊ ಹಾಗಾಗಿ ನಿರ್ಲಕ್ಷ್ಯ ಮಾಡಬೇಡಿ ಸ್ನೇಹಿತರೆ. ಯಾವುದೇ ರೋಗ ಆಗಲಿ, ಯಾವುದೇ ಕಾಯಿಲೆ ಆಗಲಿ, ಏನೇ ಆಗಲಿ ಸ್ನೇಹಿತರೆ, ಸಣ್ಣ ಪುಟ್ಟದಲ್ಲಿ ಕಡಿಮೆ ಆಗಲಿಲ್ಲ ಅಂತಂದರೆ ವೈದ್ಯರ ಹತ್ರ ಹೋಗಿ ಅವ್ರು ಕೊಡುವಂತಹ ಸಲಹೆಯನ್ನು ಫಾಲೋ ಮಾಡುವುದು ಉತ್ತಮ ಅಂತಲೇ ಹೇಳ್ಬೋದು. ಈವಾಗ ನಿರ್ಲಕ್ಷ್ಯ ವಹಿಸಿದ್ರೆ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಅದು ತೀವ್ರವಾಗಿ ಅಪಾಯಕ್ಕೆ ಈಡಾಗಬಹುದು. ಬಹಳಷ್ಟು ನಿಮ್ಮ ಆರೋಗ್ಯದ ಕಡೆ ಎಚ್ಚರಿಕೆ ವಹಿಸಿ. ಇನ್ನು ಕಟ್ಟುನಿಟ್ಟಿನ ಆಹಾರ ಪದ್ಧತಿಯನ್ನು ಅನುಸರಿಸುವುದು ಮತ್ತು ನಿಯಮಿತವಾಗಿ ವ್ಯಾಯಾಮ, ಧ್ಯಾನ, ಯೋಗವನ್ನು ಮಾಡುವುದು ಬಹಳ ಮುಖ್ಯವಾಗುತ್ತದೆ. ಇನ್ನು ನಿಮ್ಮ ವ್ಯಾಪಾರದ ಬಗ್ಗೆ ಹೇಳೋದಾದರೆ, ವ್ಯಾಪಾರದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ನೋಡಲಿದ್ದೀರಿ? ಗುರುಬಲದಿಂದ ವ್ಯಾಪಾರದಲ್ಲಿ ಲಾಭ ಇದೆಯಾ ಅಥವಾ ಲಾಭದಲ್ಲಿ ಎಚ್ಚರಿಕೆ ವಹಿಸಬೇಕಾ ನಿಮ್ಮ ವ್ಯಾಪಾರದಲ್ಲಿ ಅಂತ ನೋಡೋದಾದರೆ, ಈ ತಿಂಗಳು ವ್ಯಾಪಾರ ಮಾಲೀಕರಿಗೆ ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ಪಾಲುದಾರಿಕೆ ವ್ಯವಹಾರಗಳು ಏಳನೇ ಮನೆ ಉತ್ತಮವಾಗಿ ನಡೆಯುತ್ತದೆ ಅಂತಲೇ ಹೇಳ್ಬೋದು. ಅದೃಷ್ಟವು ಅನುಕೂಲಕರವಾಗಿರುತ್ತದೆ. ಹೊಸ ಒಪ್ಪಂದಗಳಿಗೆ ಸಹಿ ಹಾಕಲು ಅವಕಾಶಗಳಿವೆ. ಅದ್ಯಾಗೋ ನೀವು ಹಣಕಾಸಿನ ವಿಷಯಗಳಲ್ಲಿ ಎರಡನೇ ಮನೆಯಲ್ಲಿ ರಾಹು ಇರುವುದರಿಂದ ಅಪಾಯಗಳನ್ನು ತೆಗೆದುಕೊಳ್ಬಾರ್ದು ಸ್ನೇಹಿತರೆ. ಇನ್ನು ಯಾರನ್ನು ಕುರುಡರಾಗಿ ನಂಬೇಡಿ. ಅದು ಫ್ಯಾಮಿಲಿ ಆಗಲಿ, ಫ್ರೆಂಡ್ಸ್ ಆಗಲಿ ಸ್ನೇಹಿತರೆ, ಇನ್ನು ನಿಮ್ಮ ಸಹೋದ್ಯೋಗಿಗಳಾಗಲಿ ಸ್ನೇಹಿತರೆ, ಯಾರನ್ನು ಕೂಡ ಕುರುಡರಾಗಿ ನಂಬೇಡಿ ಈ ತಿಂಗಳು. ಇನ್ನು ವ್ಯವಹಾರದಲ್ಲಿ ಲಾಭಗಳಿದ್ದರೂ ಹಣಕಾಸು ನಿರ್ವಹಣೆ ಸರಿಯಾಗಿಲ್ಲದಿದ್ದರೆ ತೊಂದರೆಗಳು ಖಚಿತ ಅಂತಲೇ ಹೇಳ್ಬೋದು. ನೀವು ಹೊಸ ಉದ್ಯಮಗಳನ್ನು ಪ್ರಾರಂಭಿಸಲು ಬಯಸಿದರೆ ಜುಲೈ ಇಪ್ಪತ್ತಾರರ ಮೊದಲು ಹಾಗೆ ಮಾಡುವುದು ಉತ್ತಮ ಅಂತಲೇ ಹೇಳ್ಬೋದು. ವ್ಯವಹಾರದಲ್ಲಿ ಲಾಭಗಳಿದ್ದರೂ ಸ್ನೇಹಿತರೆ, ಹಣಕಾಸು ನಿರ್ವಹಣೆ ಸರಿಯಿಲ್ಲದಿದ್ದರೆ ತೊಂದರೆಗಳು ಖಚಿತ. ಸೊ ಹಾಗಾಗಿ ಹಣಕಾಸಿನ ಮೇಲೆ ಸ್ವಲ್ಪ ನಿಗಾ ಇರಿಸಿ. ಇನ್ನು ಸ್ನೇಹಿತರೆ, ವ್ಯಾಪಾರದಲ್ಲಿ ಲಾಭ ಇದೆಯಾ ಅಂತಂದರೆ ಮಿಶ್ರ ಫಲ ಅಂತಲೇ ಹೇಳ್ಬೋದು ಈ ತಿಂಗಳು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ಹೇಳೋದಾದರೆ, ವಿದ್ಯಾರ್ಥಿಗಳು ಈ ತಿಂಗಳಲ್ಲಿ ಏನೆಲ್ಲ ಫಲಿತಾಂಶವನ್ನು ನೋಡಲಿದ್ದೀರಿ, ವಿದ್ಯಾರ್ಥಿಗಳು ಯಾವುದರ ಬಗ್ಗೆ ಜಾಗರೂಕತೆ ವಹಿಸಬೇಕು ಅನ್ನೋದನ್ನ ನೋಡೋದಾದರೆ, ಈ ತಿಂಗಳು ವಿದ್ಯಾರ್ಥಿಗಳಿಗೆ ಶುಭಕರ ಸ್ನೇಹಿತರೆ. ನಿಮ್ಮ ಐದನೇ ಮನೆಯ ಅಧಿಪತಿ ಮತ್ತು ಅತ್ಯಂತ ಪ್ರಯೋಜನಕಾರಿ ಗ್ರಹವಾದ ಶುಕ್ರನು ಜುಲೈ ಇಪ್ಪತ್ತಾರರವರೆಗೆ ತನ್ನದೇ ಆದ ಐದನೇ ಮನೆಯಲ್ಲಿ ಇರುವುದರಿಂದ ವಿದ್ಯಾರ್ಥಿಗಳ ಏಕಾಗ್ರತೆ, ಸೃಜನಶೀಲತೆ ಮತ್ತು ಅಧ್ಯಯನದಲ್ಲಿ ಆಸಕ್ತಿಯು ಮಹತ್ತರವಾಗಿ ಹೆಚ್ಚಾಗುತ್ತದೆ. ನೀವು ಪರೀಕ್ಷೆಗಳಲ್ಲಿ ಅತ್ಯುತ್ತಮ ಯಶಸ್ಸನ್ನು ಸಾಧಿಸುತ್ತೀರಿ. ಕಲೆ ಮತ್ತು ಸಂಗೀತದಂತಹ ಕ್ಷೇತ್ರಗಳಲ್ಲಿರುವವರಿಗೆ ಇದು ತುಂಬ ಅನುಕೂಲಕರ ಸಮಯ ಅಂತಲೇ ಹೇಳ್ಬೋದು. ನೀವು ಪ್ರತಿಷ್ಠಾ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶವನ್ನು ಪಡೆಯುತ್ತೀರಿ. ಈ ಅತ್ಯುತ್ತಮ ಅವಧಿಯನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಿ. ಇಪ್ಪತ್ತಾರರ ನಂತರ ಸ್ನೇಹಿತರೆ, ಅಡೆತಡೆಗಳು, ಕಷ್ಟಗಳು, ಸ್ವಲ್ಪ ಸಮಸ್ಯೆಗಳು ಬರಬಹುದು ನಿಮ್ಮ ಓದಿನಲ್ಲಿ. ಏಕಾಗ್ರತೆಯಿಂದ ಸ್ನೇಹಿತರೆ ಓದಿನ ಕಡೆ ಗಮನ ಕೊಟ್ಟಿದ್ದಲ್ಲಿ ಉನ್ನತ ಫಲಿತಾಂಶವನ್ನು ನೋಡಲಿದ್ದೀರಿ ಮಕರ ರಾಶಿಯ ವಿದ್ಯಾರ್ಥಿಗಳು. ಸ್ನೇಹಿತರೆ, ಸಾಕಷ್ಟು ಜನರು ಕೇಳ್ತಾ ಇರ್ತೀರ, ಒಂದು ಮಕರ ರಾಶಿ ಇದೆ. ಮಕರ ರಾಶಿಯಲ್ಲಿ ಯಾವ ನಕ್ಷತ್ರ ಬರುತ್ತದೆ ಅಂತ ಕೇಳ್ತಾ ಇರ್ತೀರ. ಇದು ಕಾಮನ್ ಅಂತಲೇ ಹೇಳ್ಬೋದು. ಕೆಲವರಿಗೆ ನಮ್ಮ ಹೆಸರಿಗೆ ಯಾವ ರಾಶಿಯದವರು ಕೇಳೋರು ಇರ್ತೀರಾ ಸ್ನೇಹಿತರೆ. ಎಲ್ಲರೂ ಪರ್ಫೆಕ್ಟಾಗಿ ತಿಳ್ಕೊಂಡಿದ್ದೀರಾ ಅಂತ ಏನಿಲ್ಲ, ತಿಳ್ಕೊಳ್ಳದವರಿಗೆ ಅಂತಲೇ ಹೇಳ್ಬೋದು. ಮಕರ ರಾಶಿಯು ರಾಶಿ ಚಕ್ರದ ಹತ್ತನೇ ರಾಶಿಯಾಗಿದೆ ಸ್ನೇಹಿತರೆ. ರಾಶಿ ಚಕ್ರ ಸಮತಲದ ಇನ್ನೂರ ಎಪ್ಪತ್ತು ಡಿಗ್ರಿಯಿಂದ ಮುನ್ನೂರ ಡಿಗ್ರಿಗಳನ್ನು ಆಕ್ರಮಿಸುತ್ತದೆ ಅಂತಲೇ ಹೇಳ್ಬೋದು. ಉತ್ತರ ಆಷಾಢ ಪಾದಗಳು ಎರಡು ಮೂರು ನಾಲ್ಕು, ಶ್ರಾವಣ ಪಾದ ನಾಲ್ಕು ಮತ್ತು ಧನಿಷ್ಠ ಪಾದಗಳು ಒಂದು ಎರಡು ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳು ಮಕರ ರಾಶಿಗೆ ಸೇರಿದವರು ಸ್ನೇಹಿತರೆ. ಇದರ ಆಡಳಿತ ಗ್ರಹ ಶನಿ. ಸ್ನೇಹಿತರೆ, ನಿಮಗೆ ಅಡೆತಡೆಗಳು, ಕಷ್ಟಗಳು, ಅದೃಷ್ಟ, ಸಮಸ್ಯೆಗಳು ಎಲ್ಲ ಬರುವುದು ಸ್ನೇಹಿತರೆ ಮಾಸಿಕ ಗ್ರಹ ಸಂಚಾರದಿಂದ, ಪ್ರತಿನಿತ್ಯ ಗ್ರಹಗಳ ಸಂಚಾರದಿಂದ ಸ್ನೇಹಿತರೆ ಈ ಅಡೆತಡೆಗಳು, ಕಷ್ಟಗಳು, ಸಮಸ್ಯೆಗಳು ಎಲ್ಲವೂ ಕೂಡ ಬರ್ತದೆ. ಇನ್ನು ಇದಕ್ಕೆಲ್ಲ ಪರಿಹಾರವನ್ನು ಕೂಡ ತಿಳಿಸ್ಕೊಡ್ತೀನಿ. ಯಾವ ಸಮಯದಲ್ಲಿ ಗ್ರಹಗಳ ಸಂಚಾರವಿರುತ್ತದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸೂರ್ಯ. ನಿಮ್ಮ ಎಂಟನೇ ಮನೆಯ ಅಧಿಪತಿಯಾದ ಸೂರ್ಯನು ಜುಲೈ ಹದಿನಾರರಂದು ನಿಮ್ಮ ಆರನೇ ಮನೆ ಮಿಥುನದಿಂದ ಏಳನೇ ಮನೆಯಾದ ಕರ್ಕ ರಾಶಿಗೆ ಸ್ಥಳಾಂತರಗೊಳ್ಳುತ್ತಾರೆ. ಇದು ಆರೋಗ್ಯ, ಸಾಲಗಳು, ಪಾಲುದಾರಿಕೆಗಳು ಮತ್ತು ಹಠಾತ್ ಬದಲಾವಣೆಗಳ ಮೇಲೆ ನಿಮ್ಮ ಗಮನವನ್ನು ಹೆಚ್ಚಿಸುತ್ತದೆ. ಇನ್ನು ಬುಧ, ನಿಮ್ಮ ಆರನೇ ಮತ್ತು ಒಂಬತ್ತನೇ ಮನೆಗಳ ಅಧಿಪತಿ ಬುಧ ಗ್ರಹವು ಈ ತಿಂಗಳ ಪೂರ್ತಿ ನಿಮ್ಮ ಏಳನೇ ಮನೆಯಲ್ಲಿ ಇರುತ್ತಾರೆ. ಇದು ಸಾಲಗಳು, ಆರೋಗ್ಯ, ಅದೃಷ್ಟ, ಉನ್ನತ ಶಿಕ್ಷಣ ಮತ್ತು ಪಾಲುದಾರಿಕೆಗಳ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಇನ್ನು ಶುಕ್ರ ನಿಮ್ಮ ಯೋಗಕಾರಕ, ಅತ್ಯಂತ ಪ್ರಯೋಜನಕಾರಿ ಗ್ರಹ ಅಂತಲೇ ಹೇಳ್ಬೋದು. ಮತ್ತು ಐದನೇ ಮತ್ತು ಹತ್ತನೇ ಮನೆಗಳ ಅಧಿಪತಿ ಶುಕ್ರ ಜುಲೈ ಇಪ್ಪತ್ತಾರರಂದು ನಿಮ್ಮ ಐದನೇ ಮನೆ ವೃಷಭದಿಂದ ನಿಮ್ಮ ಆರನೇ ಮನೆಯಾದ ಮಿಥುನ ರಾಶಿಗೆ ಸ್ಥಳಾಂತರಗೊಳ್ಳುತ್ತಾರೆ. ಇದು ಪ್ರೀತಿ, ಮಕ್ಕಳು ಮತ್ತು ವೃತ್ತಿ ಜೀವನದಿಂದ ಆರೋಗ್ಯ ಮತ್ತು ಸಾಲದ ವಿಷಯಗಳಿಗೆ ಗಮನವನ್ನು ಬದಲಾಯಿಸುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಮಂಗಳ ಕುಜ, ನಿಮ್ಮ ನಾಲ್ಕನೇ ಮತ್ತು ಹನ್ನೊಂದನೇ ಮನೆಗಳ ಅಧಿಪತಿ ಮಂಗಳ ಗ್ರಹವು ಜುಲೈ ಇಪ್ಪತ್ತೆಂಟರಂದು ನಿಮ್ಮ ಎಂಟನೇ ಮನೆ ಸಿಂಹದಿಂದ ಒಂಬತ್ತನೇ ಮನೆ ಕನ್ಯಾ ರಾಶಿಗೆ ಸ್ಥಳಾಂತರಗೊಳ್ಳುತ್ತಾರೆ. ಇದಕ್ಕೆ ಮನೆ, ಕುಟುಂಬ, ಲಾಭಗಳು, ಹಠಾತ್ ಬದಲಾವಣೆಗಳು ಮತ್ತು ಅದೃಷ್ಟದ ಮೇಲೆ ಗಮನ ಹರಿಸುವುದು ಅತ್ಯಗತ್ಯವಾಗಿರುತ್ತದೆ. ಇನ್ನು ಮೇಯ್ನಾಗಿ ಗುರು ಮತ್ತು ಶನಿ ಬಲ. ನಿಮಗೆ ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ನೋಡಬೇಕು ಅಂದರೆ ಗುರುಬಲ ತುಂಬಾ ಚೆನ್ನಾಗಿರಬೇಕು. ಇನ್ನು ಶನಿ ಅಂದರೆ ನಿಮ್ಮ ಆರೋಗ್ಯ ಉತ್ತಮವಾಗಿರಬೇಕು, ಅಡೆತಡೆಗಳೆಲ್ಲ ನಿವಾರಣೆಯಾಗಬೇಕು, ಅಡೆತಡೆಗಳೆಲ್ಲ ಇರಬಾರ್ದು ಅಂದರೆ ಸ್ನೇಹಿತರೆ ಶನಿ ಬಲ ತುಂಬಾ ಚೆನ್ನಾಗಿರಬೇಕು. ಇನ್ನು ಗುರುಬಲ ಬಗ್ಗೆ ಹೇಳೋದಾದರೆ ನಿಮ್ಮ ಮೂರನೇ ಮತ್ತು ಹನ್ನೆರಡನೇ ಮನೆಗಳ ಅಧಿಪತಿ ಗುರು ನಿಮ್ಮ ಆರನೇ ಮನೆಯಲ್ಲಿ ತನ್ನ ಸಂಚಾರವನ್ನು ಮುಂದುವರಿಸುತ್ತಾರೆ. ಇದು ಸಂವಹನ, ಸಣ್ಣ ಪ್ರಯಾಣಗಳು, ವೆಚ್ಚಗಳು, ಸಾಲಗಳು, ಆರೋಗ್ಯ ಮತ್ತು ಶತ್ರುಗಳ ಮೇಲೆ ಪ್ರಭಾವವನ್ನು ಬೀರುತ್ತದೆ.
ಶನಿ ನಿಮ್ಮ ಆಡಳಿತ ಗ್ರಹ ಮತ್ತು ಒಂದನೇ ಮತ್ತು ಎರಡನೇ ಮನೆಗಳ ಅಧಿಪತಿ ಶನಿಯು ನಿಮ್ಮ ಮೂರನೇ ಮನೆಯಲ್ಲಿ ನೆಲೆಸಿದ್ದು ನಿಮ್ಮ ವ್ಯಕ್ತಿತ್ವ, ಹಣಕಾಸು, ಮಾತು, ಧೈರ್ಯ ಮತ್ತು ಸಂವಹನಕ್ಕೆ ಜವಾಬ್ದಾರಿ ಮತ್ತು ಶಿಸ್ತನ್ನು ತರುತ್ತದೆ ಸ್ನೇಹಿತರೆ. ಇನ್ನು ರಾಹು ಕೇತು ಬಗ್ಗೆ ಹೇಳೋದಾದರೆ, ರಾಹು ನಿಮ್ಮ ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಇದು ಅನಿರೀಕ್ಷಿತ ಬದಲಾವಣೆಗಳು ಮತ್ತು ಹಣಕಾಸು, ಮಾತು ಮತ್ತು ಕುಟುಂಬ ಸಂಬಂಧಗಳಿಗೆ ಸಂಬಂಧಿಸಿದೆ ಹೊಸ ಅವಕಾಶಗಳನ್ನು ತರಬಹುದು. ಇನ್ನು ಕೇತು ನಿಮ್ಮ ಎಂಟನೇ ಮನೆಯಲ್ಲಿ ತನ್ನ ಸಂಚಾರವನ್ನು ಮುಂದುವರಿಸುತ್ತಾರೆ. ಕೇತು ಇದು ಸಂಶೋಧನೆ, ಹಠಾತ್ ಬದಲಾವಣೆಗಳು ಮತ್ತು ರಹಸ್ಯ ವಿಷಯಗಳ ಮೇಲೆ ಆತ್ಮಾವಲೋಕನದ ಗಮನವನ್ನು ಪ್ರೇರೇಪಿಸುತ್ತದೆ. ಸ್ನೇಹಿತರೆ, ಗ್ರಹಗಳ ಸಂಚಾರದಿಂದ ಏನೆಲ್ಲ ಅದೃಷ್ಟವನ್ನು ನೋಡಲಿದ್ದೀರಿ, ಯಾವುದರ ಬಗ್ಗೆ ಬಹಳಷ್ಟು ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಕಷ್ಟಗಳಿಗೆ, ಸಮಸ್ಯೆಗಳಿಗೆ, ಅಡೆತಡೆಗಳಿಗೆ ಈ ಸಣ್ಣ ಪರಿಹಾರಗಳನ್ನು ಮಾಡಿ ಒಳಿತಾಗಲಿದೆ. ಪ್ರತಿ ಗುರುವಾರ ಗುರುಸ್ತೋತ್ರ ಪಠಣ, ಗುರು ಮಂತ್ರ ಜಪವನ್ನು ಮಾಡುವುದು. ಇನ್ನು ಪ್ರತಿ ಶನಿವಾರ ಶನಿ ಸ್ತೋತ್ರ ಪಠಣ, ಶನಿ ಮಂತ್ರವನ್ನು ಜಪ ಮಾಡುವುದು. ಇನ್ನು ಶನಿ ಮಂತ್ರವನ್ನು ಸ್ನೇಹಿತರೆ ನೂರ ಎಂಟು ಬಾರಿ ಹೇಳುವುದಕ್ಕೆ ಆಗಲಿಲ್ಲ ಅಂದರೆ ಹನ್ನೊಂದು ಬಾರಿ ಹೇಳಿ. ಹನ್ನೊಂದು ಬಾರಿ ಕೂಡ ಹೇಳುವುದಕ್ಕೆ ಆಗ್ತಿಲ್ಲ ನಿಮಗೆ ಅಂತಂದರೆ ಸ್ನೇಹಿತರೆ, ಆಲಿಸುವುದು ಅಂದರೆ ಕೇಳಿಸ್ಕೊಳ್ಳುವುದು ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಬಡವರಿಗೆ, ನಿರ್ಗತಿಕರಿಗೆ ನಿಮ್ಮ ಕೈಯಲ್ಲಾದಷ್ಟು ದಾನವನ್ನು ಮಾಡಿ ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಎಲ್ಲ ನಿವಾರಣೆಯಾಗಲಿದೆ, ಅಡೆತಡೆಗಳೆಲ್ಲ ನಿವಾರಣೆಯಾಗಲಿದೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ನೋಡಲಿದ್ದೀರಿ. ತಪ್ಪದೆ ಈ ರೀತಿ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇದಾಗಿರುತ್ತೆ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.